ಸ್ವಾಗತ ಸುಸ್ವಾಗತ. ಬಿಗ್ ಬಾಸ್ ಸೀಸನ್ 11ಕ್ಕೆ ಎಲ್ಲರಿಗೂ ಸ್ವಾಗತ. ಕಳೆದು ಹೋದ ನೆನಪುಗಳನ್ನು ಮರಳಿ ಪಡೆಯಲು ಬಂದಿದೆ Biggboss. 1ರಿಂದ 10ರವರೆಗೆ ಒಂದು ಲೆಕ್ಕ, ಈಗಿಂದ ಬೇರೆನೇ ಲೆಕ್ಕ. ಬಿಗ್ ಬಾಸ್ ಹೊಸ ಅಧ್ಯಾಯಕ್ಕೆ ಶುರುವಾಗಿದೆ. ಇನ್ನೇನಿದ್ದರೂ ಮುಂದೆ ನಡೆಯೋದು ರೋಚಕ, ರೋಮಾಂಚಕ, ಕುತೂಹಲಕರ ಘಟನೆಗಳು ಸಂಭವಿಸುತ್ತವೆ. ಮೊದಲ ಎಂಟ್ರಿಯಲ್ಲೇ ಮಾಸ್ ಲುಕ್ ನೀಡಿದ ಬಾದ್ಶಾ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಅಚ್ಚರಿಯನ್ನು ನೀಡಿದ್ದಾರೆ. ಈ ಬಾರಿ ಸ್ವರ್ಗ ನರಕ ಎಂಬ ಎರಡು ಬಗೆಯ ಶಿಕ್ಷೆ ಇರುತ್ತೆ. ಹೌದು, ಬಿಗ್ ಬಾಸ್ ಸೀಸನ್ 10ರಲ್ಲಿ ಕಳಪೆ ಮತ್ತು ಉತ್ತಮ ಎಂಬ ವ್ಯತ್ಯಾಸ ಇತ್ತು. ಆದರೆ ಈ ಬಾರಿ ನಡೆಯುವುದು ಚರಿತ್ರೆ. ಲಕ್ಷಾಂತರ ಕನ್ನಡಿಗರು ಬಹಳ ಕುತೂಹಲದಿಂದ ಕಾಯುತ್ತಿದ್ದ ಬಿಗ್ ಬಾಸ್ ಸೀಸನ್ 11 ಈ ಬಾರಿ ಬಹಳ ಅದ್ದೂರಿಯಾಗಿ ಮೂಡಿಬರುತ್ತಿದೆ. ಸ್ನೇಹಿತರೆ, ನಿಮ್ಮ ನೆಚ್ಚಿನ ಸ್ಪರ್ಧಿಯನ್ನು ಕಮೆಂಟ್ ಮೂಲಕ ತಿಳಿಸಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.